ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಮೊಳಕೇರಾ ಗ್ರಾಮದಲ್ಲಿ ಇಂದು ಬೆಳ್ಳಂಬೆಳಗ್ಗೆ ಅನುಮಾನಾಸ್ಪದ ವಸ್ತುವೊಂದು ಸ್ಫೋಟಗೊಂಡಿದ್ದು, 6 ಜನರಿಗೆ ಈ ಸ್ಫೋಟದಿಂದಾಗಿ ಗಂಭೀರವಾಗಿ ಗಾಯವಾಗಿದೆ. 4 ಜನ ವಿದ್ಯಾರ್ಥಿಗಳು ಹಾಗೂ 2 ಯುವಕರಿಗೆ ಈ ವೇಳೆ ಗಂಭೀರವಾಗಿ ಗಾಯವಾಗಿದ್ದು, ಅನುಮಾನಾಸ್ಪದ ವಸ್ತುವೊಂದು ಸ್ಫೋಟಗೊಂಡಿದೆ ಎಂಬ ಮಾಹಿತಿ ಈಗ ಲಭ್ಯವಾಗ್ತಿದೆ. ಈಗಾಗಲೇ ಗಾಯಾಳುಗಳನ್ನು ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಗೆ ರವಾನೆ ಮಾಡಿದ್ದು, 6 ಜನರಿಗೆ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಿತ್ತು. ಈ ವೇಳೆ ಇಬ್ಬರ ಸ್ಥಿತಿ ಚಿಂತಾಜನಕವಾದ ಹಿನ್ನೆಲೆ ಇಬ್ಬರನ್ನು ಹೈದರಾಬಾದ್ ಹಾಗೂ ಸೊಲ್ಲಾಪುರ ಆಸ್ಪತ್ರೆಗೆ ರವಾನೆ ಮಾಡಲಾಗ್ತಿದೆ. ಅವರಿಗೆ ಹೆಚ್ಚಿನ ಚಿಕಿತ್ಸೆಯನ್ನು ನೀಡಲಿಕ್ಕೆ ಈಗಾಗಲೇ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಈಗಾಗಲೇ ಬೀದರ್ ಜಿಲ್ಲಾ ಪೊಲೀಸರು ಘಟನೆ ನಡೆದ ಬಗ್ಗೆ ಮಾಹಿತಿ ತಿಳಿದ ಕೂಡಲೇ ಆ ಮೊಳಕೇರಾ ಗ್ರಾಮಕ್ಕೆ ಭೇಟಿ ನೀಡಿ ಸ್ಫೋಟಕ್ಕೆ ಕಾರಣವೇನು, ಅಲ್ಲಿದ್ದಂಥ ವಸ್ತುಗಳ ಸಂಗ್ರಹ ಕೂಡ ಮಾಡಿದ್ದಾರೆ. ಈ ಸ್ಫೋಟದ ಕಾರಣದ ಹುಡುಕಾಟದಲ್ಲಿ ಕೂಡ ಇದ್ದಾರೆ. ಈಗಾಗಲೇ ಗ್ರಾಮಸ್ಥರು ಹೇಳ್ತಿರೋ ಮಾಹಿತಿ ಪ್ರಕಾರ ಈ ಸ್ಫೋಟ ಇದೇ ಮೊದಲೇನಲ್ಲ, ಒಂದು 3-4 ದಿನಗಳ ಹಿಂದೆ ಕೂಡ ನಡೆದಿತ್ತು. ಒಂದು 2 ತಿಂಗಳ ಹಿಂದೆ ಕೂಡ ಒಂದು ಘಟನೆ ಆದಾಗ ಒಂದು ಮಗುವಿನ ಕಾಲಿಗೆ ಗಂಭೀರವಾದ ಗಾಯ ಆಗಿತ್ತು. ಈ ರೀತಿಯಂಥ ಘಟನೆಗಳು ಕಳೆದ 6 ತಿಂಗಳಲ್ಲಿ ಒಂದು 4-5 ಸರಿ ಆಗಿದೆ ಅನ್ನೋ ಮಾಹಿತಿ ಕೂಡ ನಮಗೆ ಈಗ ಲಭ್ಯವಾಗ್ತದೆ. ಈಗಾಗಲೇ ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಗಾಯಾಳುಗಳಿಗೆ ಚಿಕಿತ್ಸೆ ನೀಡಲಾಗ್ತಿದ್ದು, ಮಕ್ಕಳ ಸ್ಥಿತಿ ಒಂದು ರೀತಿ ಚಿಂತಾಜನಕ ಆಗಿದೆ ಅಂತ ಹೇಳ್ಬೋದು. ಯಾವುದೇ ರೀತಿಯಂಥ ಕಾರಣ ತಿಳಿದು ಬಂದಿಲ್ಲ ಈ ಸ್ಫೋಟಕ್ಕೆ. ಒಂದು ಕಡೆ TC blast ಅನ್ನೋ ಮಾಹಿತಿಯನ್ನು ಇಲ್ಲಿನ ವೈದ್ಯಾಧಿಕಾರಿಗಳು ನೀಡ್ತಾ ಇದ್ದರೆ, ಆ ಗ್ರಾಮಸ್ಥರು ಮಾತ್ರ ಇದು TC ಅದಲ್ಲ, ಬೇರೆ ಏನೋ ಒಂದು ಕಾರಣ ಇದೆ, ನೆಲದಿಂದ ಆಗಿದೆ ಅಂತ ಹೇಳ್ತಿದ್ದಾರೆ. ಆದರೆ ನಿಜಕ್ಕೂ ಯಾವ ರೀತಿಯಂಥ ಒಂದು ಬ್ಲಾಸ್ಟ್ ಆಗಿದೆ, ಹೇಗಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗಬೇಕಾಗಿದೆ. ಯಾಕಂದರೆ ತುಂಬ ರೀತಿಯ ಒಂದು ದೊಡ್ಡ ಮಟ್ಟದ ಗಾಯ ಆಗಿದೆ. ಸಾಕಷ್ಟು ಜನರು ವಿದ್ಯಾರ್ಥಿಗಳು, ಚಿಕ್ಕ ಚಿಕ್ಕ ಮಕ್ಕಳಿಗೆ ಗಾಯ ಆಗಿರೋದ್ರಿಂದ ಇದರ ಕಾರಣ ಏನೆಂಬುದನ್ನ ಬೀದರ್ ಜಿಲ್ಲಾ ಪೊಲೀಸರು ಹುಡುಕಾಟದಲ್ಲಿದ್ದಾರೆ. ಈಗಾಗಲೇ ಪೊಲೀಸ್ ತಂಡ ಮೊಳಕೇರಾ ಗ್ರಾಮದಲ್ಲಿ ಈ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜ್ ಹೊನಗೆರೆ, Uttar Karnataka News, Bidar.